ಚರಂಡಿ ಇಲ್ಲಿ ಬಂದಿದ್ದನ್ನು ಬೇರೆ ಕಡೆ ಮಾಡಿರು ನೋಡಿ. ಇದು ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಚರಂಡಿ ಮಾಡ್ಯಾರ ಅಷ್ಟೇ, ಮುಂದಕ್ಕೆ ಚರಂಡಿ ಮಾಡಿಲ್ಲ. ಕಲ್ಲುಗಳೆಲ್ಲ ಹಂಗೆ ಹಂಗೆ ಇದೆ ನೋಡಿ. ಈ ಕಡೆದು ಮಾಡಿಲ್ಲ, ಆ ಕಡೆದು ಮಾಡಿಲ್ಲ. ಚರಂಡಿ ಎಲ್ಲ ಹಂಗೆ ಬಿಟ್ಟು ಹೋಗಿದೆ, ಕಂಪ್ಲೀಟ್ ಮಾಡಿಲ್ಲ. ಕಂಪ್ಲೀಟ್ ಮಾಡ್ಬೇಕು ಅಂದಾಗ ಹುಯ್ಯಾಕ ಮಾಡ್ಬೇಕು ತಾನೆ,
ಅದೇ ಇಷ್ಟು
ಇಲ್ಲ, ಇದು ಇಂಜಿನಿಯರ್ ಅವರು ಸ್ಪಂದಿಸಿದಾಗ ಇಂಜಿನಿಯರ್ ಜೊತೆಲಿ ಬಂದು ವರ್ಕರ್ ಸ್ಪಂದಿಸ್ಬೇಕು ತಾನೆ.
ಅದು ಕಂಪ್ಲೀಟ್ ಮಾಡಿಲ್ಲ.
ವರ್ಕರ್ ಬಾಯಿ ಬಂದಂಗೆ ಮಾತಾಡ್ತಾರೆ.
ವರ್ಕರ್ ಹೆಂಗ್ ಮಾತಾಡ್ತಾನೆ? ವರ್ಕರ್ ಯಾಕೆ ಮಾತಾಡಬೇಕು?
ವರ್ಕರ್ ಮಾತಾಡೋಂಗಿಲ್ಲ, ಇಂಜಿನಿಯರ್ ಬರ್ಬೇಕು, ಕಾಂಟ್ರಾಕ್ಟರ್ ಬರ್ಬೇಕು ಇಲ್ಲಿ.
ಆಮೇಲೆ ಏನು ಗೊತ್ತೇನಣ್ಣ ಸೋಮಣ್ಣ, ಪುರಸಭೆ ಇಂಜಿನಿಯರು ಯಾರು ಬಂದು ಕೇಳಿಲ್ಲ, ಏ ಮಾಡ್ಕೊಂಬರ್ರಿ ಅಂತಾರೆ ಅವರು.
ಇಲ್ಲಿ ಬಂದಿರೋದೆ ಅವರು ನೆನ್ನೆ ಬಂದಿದ್ದವ್ರು, ಅವ್ರ ಹೆಸರಂಥದ್ದು ಮಾಂತೇಶ್ ಅಂತ.
ಅವ್ರವ್ರದ್ದು ಏನಿರುತ್ತೆ ಗೊತ್ತಿಲ್ಲ. ಮಾಂತೇಶ್ ಅಂತ.
ಅವ್ರೇನಂತಾರೆ, ನಾನು ಹೊಸಬ ಸಾರ್, ಇಲ್ಲಿಗೆ ಈಗ ಬಂದಿರೋದು, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂದರೆ, ಗೊತ್ತಿಲ್ದಲೇ ಇದ್ದು ರೋಡ್ ಕೆಲ್ಸಕ್ಕೆ ಬಂದಾಗ ಅವ್ರಿಗೆ ನಾವೇನು ಹೇಳೋಣ?
ಗೊತ್ತಿಲ್ಲ ಯಾಕೆ ಬರ್ಬೇಕು ಅವರು?
ನಾನು ಹೊಸಬ ಅಂದಾಗ, ಅವ್ರಿಗೆ ಹೊಸಬ್ರು ಅಂದಾಗ ನಾವೇನು ಮಾತಾಡೋಣ ಅವ್ರಿಗೆ?
ಆಮೇಲೆ ನಾವು ಅವ್ರನ್ನ ಹೊಸಬ್ರು ಅಂದ್ರೆ ಅವ್ರನ್ನೇನು ಕೇಳೋಕ್ಕಾಗಲ್ಲ.
ನಾನು ಹೊಸಬ ಹೊಸ್ದಾಗಿ ಬಂದಿದ್ದೀನಿ, ನನಗೇನು ಗೊತ್ತಿಲ್ಲ ಅಂದಾಗ ನಾನು ನಾವೇನು ಮಾತಾಡೋಕ್ಕಾಗತ್ತೆ? ಶಾಶ್ವತವಾಗಿ ಓಡಾಡೋದು. ಆಮೇಲೆ ನಾ
ಆಮೇಲೆ ಒಂದು ಚರಂಡಿನೇ ಮಾಡಿಲ್ಲ ಅವರು. ರೋಡ್ ಮಾಡ್ತೀನಿ ಅಂತಂದ್ರೆ ಚರಂಡಿನೇ ಮಾಡಿಲ್ಲ ಇಲ್ಲಿ.
ಆಮೇಲೆ ನನ್ನ ಆಮೇಲೆ ನಮ್ಮದು ಒಬ್ಬರು ಮನೆಗೋಸ್ಕರ ಕೇಳ್ತಿಲ್ಲ ನಾವು, ಎಲ್ಲರೂ ಓಡಾಡೋ ಜಾಗ ಇದು, ಸಾರ್ವಜನಿಕರದು, ಅದು ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ನಾವು ಕೇಳ್ತಿರೋದು.
ಇಲ್ಲಿಗಾಗಿರೋ ರೋಡನ್ನ ಬೇರೆ ಕಡೆಗೆ ಮಾಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಮೀರ್ ಸಾಬ್ ಅಂತ.
ಹ್ಞೂ.
ಆಮೇಲೆ
ಆ ಕಡೆಲ್ಲೂ ಮಾಡ್ಕೊಂತಾರೆ, ಈ ಕಡೆಲ್ಲೂ ಮಾಡ್ಕೊಂತಾರೆ. ಇದೊಂದು ಏರಿಯಾ ಮಾತ್ರ ಕೈ ಬಿಡ್ತಾರೆ.
ಇದು ಎಷ್ಟನೇ ವಾರ್ಡ್ ಬರುತ್ತೆ ಇದು?
ಎರಡನೇ ವಾರ್ಡಿಗೆ ಸೇರುತ್ತೆ.
ಎರಡನೇ ವಾರ್ಡು
ಎರಡನೇ ವಾರ್ಡು, ಜೋಗಿಹಳ್ಳಿ ಕಾಲೋನಿ.
ಹ್ಞೂ, ಈ ಕಾಲೋನಿ ಜನದ್ದು ಏನೈತೋ ಸವಲತ್ತು, ಯಾವ್ದನ್ನೂ ಸವಲತ್ತು ನಮಗೆ ತಲುಪಿಸ್ತಿಲ್ಲ.
ಇದೇನಾಯ್ತು ಗೊತ್ತಾ
ಆಮೇಲೆ ಒಂದು ಮಾಹಿತಿ ಕೊಡಲ್ಲ, ಯಾರು ಬಂದೇನೋ ಮಾಡ್ಕೊಡಲ್ಲ,
ಮೈನ್ ರೋಡಾಗೆ ಎಂಟು ಮೈನ್ ರೋಡಾಗ ಎಂಟು ಮೀಟ್ರಿಗೊಂದು ರೈಸಿಂಗ್ನಲ್ಲಿ ಐತೆ. ಇವೆರಡೂ ಬೀದಿಯಿಂದವ ಎಲ್ಲೈತೆ ರೈಸಿಂಗ್ನಲ್ಲಿ? ಯಾಕೆ ಅಲ್ಲಿಯವರೇ ನೀರು ಕುಡಿತಾರ, ಇಲ್ಲಿಯವ್ರು ಯಾರೂ ನೀರು ಕುಡಿಯಲ್ವಾ? ಈ ಬೀದಿನೂ ಅಷ್ಟೇ, ಹಿಂದ್ಗಡೆ ಬೀದಿಲೂ ಅಷ್ಟೇ ರೈಸಿಂಗ್ನಲ್ಲಿ ಇಲ್ಲ. ಅದೇ ಆ ಕಡೆಗೆ ಒಂದು ನಾಲ್ಕೈದು ಅದಾವೆ ಸುತ್ಕೊಂಬಂದು.
ಮುಂಚೆ ಎರಡಿದ್ದು ರೈಸಿಂಗ್ನಲ್ಲಿ, ಅವನ್ನು ಕೂಡ ಇದು ಡಿಸ್ಪ್ಯೂಟ್
ಇಲ್ಲೂ ಇದ್ದು
ಕಿತ್ತಾಕಿರು.
ಮಾಡಿ ಕಿತ್ತಾಕಿದ್ದಾರೆ.
ಕಿತ್ತಾಕ್ಸ್ಯಾರ.
ಅದು
ಕುಡಿಯೋ ನೀರಿಗೆ ಸ ಸ
ಕುಡಿಯೋ ನೀರಿನ
ಕುಡಿಯೋ ನೀರಿಗೆ ಇತ್ತು.
ಕುಡಿಯೋ ನೀರು ನಾಲ್ಕು
ಸಮಸ್ಯೆ ಇದೆ ಇಲ್ಲಿ.
ಈಗ ಅಲ್ಲೊಂದು ಅಲ್ಲೊಂದು ಎರಡಿದ್ದು ಅವನು ಕೂಡ ಕಿತ್ತಾಕಿದ್ದಾರೆ.
ದಿವ್ಸಕ್ಕೆ ಒಂದೇ ನೀರು ಬಿಡ್ತಾರೆ ಅಣ್ಣ, ಅವಾಗ ಹಿಡ್ಕೋಬೇಕು. ಆಮೇಲೆ ಇಲ್ಲಿ ಯಾರು ಸಂಪ್ ಮಾಡ್ಕೊಂಡಿಲ್ಲ, ತೊಟ್ಟಿ
ಹ್ಞೂ
ಸಂಪ್ಗಳಿಲ್ಲ ಇಲ್ಲಿ, ಯಾರೋ ಯಾರೋ ಸಂಪ್ಗಳಿಲ್ಲ.
ಮಾಡ್ಕೊಂಡಿಲ್ಲ. ಒಂದು ಎರಡು ಡ್ರಮ್ಮು ನಾಲ್ಕು ದಿವಸದಾಗ ಕಾಯ್ಬೇಕು. ಈಗ ಅಲ್ಲಿಗೆ ಹೋದ್ರೆ ಇಲ್ಲ ಹೋಗ್ಬೇಕು ಒಂದೂವರೆ ಕಿಲೋಮೀಟರ್ ನೀರು ತರಕ್ಕೆ.
ಹ್ಞೂ.
ಇನ್ನು ರೋಡ್ ವಿಷಯಕ್ಕೆ ಬಂದರೆ ಇನ್ನು ಕಾಂಟ್ರಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಯಾರು ಬಂದಿಲ್ಲ. ಇವರೇ ಬಂದರು, ಇವರೇ ಕೆರೆದ್ರು, ಇವ್ರು ಇವರೇ ಬಿಟ್ಟು ಹೋಗಿದ್ದಾರೆ
ಜನಪ್ರತಿನಿಧಿಗಳೇ ಇಲ್ಲಿಗೆ ಸ್ಪಂದಿಸಲ್ಲ. ಏನಕ್ಕೂ ಜನಪ್ರತಿಗಳು ಪ್ರತಿನಿಧಿಗಳು ಯಾರೂ ಸ್ಪಂದಿಸ್ತಾ ಇಲ್ಲ. ನನ್ನ ನಮ್ಮ ಕಷ್ಟ ಆಗಿದೆ ಏನಕ್ಕಾಗಿರ್ಲಿ, ಏನೈತೆ ಏನೈತೆ
ಅಷ್ಟೇ.
ಹಲೋ,
ಏನಿಲ್ಲ, ಏನೂ ಕೇಳಲ್ಲ. ನಾವು ಸೋತ್ ಸಾಕಾಗಿ ಲಾಸ್ಟ್ ಪೊಸಿಷನ್ಗೆ ಈ ಪೊಸಿಷನ್ಗೆ ಬಂದಿದ್ದೀವಿ.
ಯು ಜಿ ಡಿ ಯಾರು ಬಂದಿಲ್ಲ ಇಲ್ಲಿಗೆ?
ಈ ಜುಡರು ನಿನ್ನೆ ಬಂದಿದ್ರು,
ಇಂಜಿನಿಯರ್ ಬಂದ್ರು,
ಹಾಂ.
ಬಂದರೆ
ಅವ್ರು ಬಂದು ಅವ್ರದ್ದೇನು ಸಮಸ್ಯೆ ಇಲ್ಲ ಅಣ್ಣ, ಅವ್ರು
ಬಂದರು ಹೋದ್ರು, ಅವ್ರು ಇನ್ನೂ ಬಂದಿಲ್ಲ.
ಅವರು ನನ್ನ ಕೆಲಸ ನಾವು ಮಾಡಿದ್ದೀವಿ, ಈಗ ರೋಡ್ನವರು ಆ ಕೆಲಸ ಮಾಡ್ಬೇಕಾಗಿರೋದು.
ಹೇಳಿರು ಮಣ್ಣು ತೆಗೆದ್ರೆ ಹಾಕ್ಬೇಕು.
ನಮ್ದೇನಾರ ತಪ್ಪಿದ್ರೆ ಹೇಳ್ರಿ. ಈಗ ಅವ್ರು ಯು ಜಿ ಡಿ ಮಾಡಿದ್ದಾರೆ, ಅವ್ರು ಮುಂದಕ್ಕೆ ಅದ್ರ ಕಲೆಕ್ಷನ್ ಕೊಡ್ಬೇಕಾದ್ರೆ ಬರ್ತಾರೆ, ಮಾಡ್ತಾರೆ. ಈಗ ಅವ್ರದ್ದೇನೂ ತಪ್ಪಿದ್ದಿಲ್ಲ. ರೋಡ್ ಕೆಲಸ ಮಾಡೋರು ಇಲ್ಲಿ ಏನು ಆರು ಇಂಚ್ ಅಗಿಬೇಕು ಅದು ನಗದು, ಆರು ಇಂಚ್ ಏನು ಜಲ್ಲಿ ಹಾಕ್ಬೇಕು ಹಾಕಿ, ಅದ್ರ ಮೇಲೆ ಏನು ಟಾರ್ ಹಾಕ್ಬೇಕು ಅದು ಆ ಥರ ಏನು ಅವ್ರಿಗೆ ಸವಲತ್ತು ಅವ್ರು ಗೌರ್ಮೆಂಟ್ನಿಂದ ಬಂದಿರೋದನ್ನ ಮಾಡಿ ಅಂತ ಕೇಳ್ತಿರೋದು ನಾವು, ಬೇರೆ ಎಕ್ಸ್ಟ್ರಾ ಮಾಡಿರಿ ಅಂತ ನಾವೇನು ಕೇಳಿಲ್ಲ.
ಇಲ್ಲಿ ರೋಡ್ನೇ ಕೆರಿದಲೆ ಮ್ಯಾಲ್ ಜಲ್ಲಿ ಹಾಕಿದ್ರೆ ಪ್ರಯೋಜನಕ್ಕೆ ಬರುತ್ತೆ.
ಏನು ಅವ್ರ ಮನೆಯಿಂದ ತಂದಾಕು ಅಂತ ಹೇಳಿಲ್ಲ,
ಈ ಕೆಳಗಡೆ ರಿಂಗ್ ಇದೆಯಲ್ಲ, ಅದೆಲ್ಲ ಮುಚ್ಚೋಗಿದೆ ಅಲ್ಲಿ.
ಹ್ಞೂ
ಏಕ
ಅದು ಮುಚ್ಚಿ
ಆಲ್ರೆಡಿ
ಹಾಕಿರೋದು ಎಲ್ಲ ಏಕ
ಮುಚ್ಚೈತಣ್ಣ, ಎಲ್ಲಾ ತೋಲ ಮುಚ್ಚಿರೋದೆ.
ನಾವು ಕೇಳ್ತಿರೋದು ಅಷ್ಟೇ.
ಮುಚ್ಚಾಗಿದ್ದಾವೆ ಅಲ್ಲಿಗೆ. ಅವ್ರು ಹಾಕಿರೋದು ಆರು ಅಡಿ ಆರು ಇಂಚು ಹಾಕಿಲ್ಲ, ಇಷ್ಟೇ ದಪ್ಪ ಕೂತಿರೋದು, ಒಂದು ಎರಡೂವರೆ ಇಂಚು ಏನೋ ಕೂತಿದೆ.
ನೀವು ನಿಮ್ಗೆ ಏನು ಸ್ಯಾಂಕ್ಷನ್ ಆಗಿದೆ ಏನು ಸ್ಯಾಂಕ್ಷನ್ ಆಗಿದೆ ಆರು ಇಂಚ್ ಹೈಟಿಗೆ ಜಲ್ಲಿ ಹಾಕ್ಬೇಕು, ಮೂರು ಇಂಚ್ ಹೈಟಿಗೆ ಟಾರ್ ಹಾಕಬೇಕು.
ಅಷ್ಟೇ.
ವರ್ಕ್ ಆರ್ಡ್ರ್ ಏನೈತೆ ಅಷ್ಟು ಮಾಡಬೇಕು.
ವರ್ಕ್ ಆರ್ಡ್ರು ಅದನ್ನ ನೀವೇನು ಹೇಳಿರಿ, ಹದಿನಾಲ್ಕು ಅಡಿಗೆ ಜಲ್ಲಿ ಹಾಕ್ತೀವಿ, ಹದಿನೆರಡು ಅಡಿಗೆ ಟಾರ್ ಹಾಕ್ತೀವಿ, ಅದನ್ನು ಚೆನ್ನಾಗಿ ಮಾಡಿಕೊಡಿ.
ಹಾ ಅಷ್ಟೇ.
ಹ್ಞೂ
ಇದನ್ನ ಅಗದಿರ್ಲಿಲ್ಲ, ಈ ಜಾಗನ ಕೆರೆದಿರ್ಲಿಲ್ಲ ಅವನು.
ಹ್ಞೂ ಹ್ಞೂ
ಕೆರಿದಲ್ಲೇ ಇದ್ದಾಗ ನಾವು ನಿಲ್ಸಿ ಇದನ್ನ ಕೆರೆಯೋಕೆ ಕರ್ಸಿದ್ದು. ಕರೆಸಿದಾಗ ಅವ್ನು ಕೆರಿತಾ ಇದ್ದವನು ಜೆ ಸಿ ಬಿ ಆಪರೇಟ್ರು ಈ ಉದ್ದ ಉಲ್ಟಿ ಮಾತಾಡಿ ವಾಪಸ್ ತಗೊಂಡೋಗವನು ಜೆ ಸಿ ಬಿ.
ಚೇಂಬರ್ ಅದು.
ಇದು ಚೇಂಬರ್.
ಚೇಂಬರ್ ಚೇಂಬರ್ ಆಲ್ರೆಡಿ ಮುಚ್ಕೊಂಡೈತಿ.
ಹ್ಞೂ
ಇಲ್ಲಿ ಕೆರಿದಲ್ಲೇ ಆರು ಇಂಚ್ ಜಲ್ಲಿ ಹಾಕಿದ್ರೆ ಸರಿ ಆಗತ್ತು.
ಆರ್ ಇಂಚ್ ಜಲ್ಲಿ ಹಾಕಿದ್ರೆ ಚೇಂಬರ್ ಆರ್ ಇಂಚ್ ಹೈಟ್ ಆಗುತ್ತೆ. ಇದು ರೋಡು ಚೇಂಬರ್ ಕೆಳಗೆ ಹೋಗುತ್ತೆ. ಇನ್ನು ಅದ್ರ ಮೇಲೆ ಮೂರ್ ಇಂಚು ಟಾರ್ ಬರುತ್ತೆ.
ನಾವು ಕೇಳಿದ್ದೇನು, ಆರು ಇಂಚಿನ ಕೆರೆದು ಜಲ್ಲಿ ಹಾಕಿ ಮಟ್ಟ ಮಾಡಪ್ಪ ಅಂತ ಕೇಳಿದ್ದೆ.
ಮೂರ್ ಇಂಚ್ ಟಾರ್ ಬಂದ್ರೆ ಒಂಬತ್ತು ಇಂಚು ಒಂಬತ್ತು ಇಂಚು ಇದು ಗುಂಡಿ ಬೀಳುತ್ತೆ ಇಲ್ಲಿ ಚೇಂಬರ್ ಇರೋ ಜಾಗದಲ್ಲಿ. ಅದನ್ನ ಕೇಳಿದ್ಕೆ ಜೆ ಸಿ ಬಿ ಆಫ್ ಮಾಡ್ಕೊಂಡು ಜೆ ಸಿ ಬಿ ಎತ್ಕೊಂಡು ಹೋಯ್ರು. ಇವತ್ತ ಕೆಲ್ಸಕ್ಕೆ ಬರ್ತೀನಿ ಅಂದ್ರೆ ಇವತ್ತ ಕೆಲ್ಸಕ್ಕೆ ಬಂದಿಲ್ಲ. ಇಷ್ಟೊತ್ತಾದಕ್ಕಾದ್ರೆ ನೋಡಿರೋ ಇಷ್ಟೊತ್ತಕ್ಕಾದ್ರೂ ಚ ಯಾರು ಕೆಲ್ಸಕ್ಕೆ ಬರ್ದಿದ್ದಕ್ಕೆ ಫೋನ್ ಮಾಡಿದ್ದು.
ಹಂಗೆ ಬರೋಣ ನೋಡಿ, ಇಲ್ಲಿ ಕೆರೆದವ್ರೆ ಅಂತ ನೀನು ನಿನಗೆ ಅನ್ಸಿರೆ ಅಂತೀವಿ. ಇದನ್ನ ನಾವು ಮಾಡ್ತಿರೋದು ನೆನ್ನೆ.
ಮುಚ್ಕೊಂಡೈತಿ, ಬ ಮಣ್ಣಲ್ಲೇ ಮುಚ್ಕೊಂಡೈತೆ ಅಂತಂದ್ರೆ ಮಣ್ಣಿನ ಲೆವೆಲ್ಗೆ ಐತದು.
ಇದು ರೋಡ್ ಕೆರೆದವ್ರ,
ಇನ್ನ ಜಲ್ಲಿ ಹಾಕಿ ಟಾರ್ ಹಾಕಿರೋ ರೋಡ್ ಕೆರ್ದಿಲ್ಲ, ಹಳೆ ಹಳೆ ರೋಡ್ ಕೆರ್ದಿಲ್ಲ, ಟಾರ್ ಕೆರ್ದಿಲ್ಲ ಇವರು.
ಹಳೆ ರೋಡ್ ಕೆರೆದವ್ರ, ಇದ ಇದು ಹಳೆ ರೋಡ್ ಕೆರೆದವ್ರೆ ನೋಡು. ಇದ್ರ ಮೇಲೆ ಏಕ್ದಮ್ ಜಲ್ಲಿ ಹಾಕಿದ್ರೆ ಪ್ರಯೋಜನ ಏನಕ್ಕೆ ಬರುತ್ತೆ?
ವರ್ಕ್ ಆರ್ಡ್ರಲ್ಲಿ ಎಷ್ಟು ಅಡಿ ಎಷ್ಟು ಎಷ್ಟು ಇಂಚು ಹಾಕೋದು?
ಎಷ್ಟು ಇಂಚಪ್ಪ ಹೇಳಪ್ಪ?
ಅವ್ರು ಹೇಳಿದ್ದು ಆರು ಇಂಚು ಜಲ್ಲಿ, ಮೂರು ಇಂಚು ಕಾಂಕ್ರೀಟ್, ಇದನ್ನು ಟಾರ್ ಹೇಳಿದ್ರು.
ಹಾಂ
ಹದಿನಾರು ಹದಿನಾಲ್ಕು ಅಡಿ ಜಲ್ಲಿ ಹಾಕ್ತಿವಿ,
ಹ್ಞೂ
ಅಗಲ
ಹನ್ನೆರಡು ಅಡಿ ಹನ್ನ ಹನ್ನೆರಡು ಅಡಿ ಟಾರ್ ಹಾಕ್ತಿವಿ ಅಂತ ಹೇಳಿರೋದು ಅಗಲ. ಆರು ಇಂಚು ಜಲ್ಲಿ ದಪ್ಪ, ಆಮೇಲೆ ಮೂರು ಇಂಚು ಟಾರ್ ಹಾಕ್ತೀವಿ ಅಂತ ಹೇಳಿರೋದು.
ದಪ್ಪ.
ಇಲ್ಲಿ ನೋಡಿದ್ರೆ ಹದಿನಾಲ್ಕು ಅಡಿ ಇದು ಜಲ್ಲಿನೂ ಹಾಕಿಲ್ಲ ಅವರು. ಆಮೇಲೆ ತಿರ್ಗಾ ಕಳಪೆ ಕಾಮಗಾರಿ ಇದು. ಕಾಮಗಾರಿ ಏನು ಚೆನ್ನಾಗಿ ನಡೆದಿಲ್ಲ. ಗಣಿ ಪೀಡಿತ ಪ್ರದೇಶ ಅಂತಂದ್ರೆ ಸಿ ಸಿ ರೋಡ್ ಮಾಡಬೇಕು.
ಕೆಲಸಗಾರ ಏನು ಹೇಳ್ತಾರೆ ಅವರು ಮಾಡೋದಕ್ಕೆ? ನೀವು ಕೆ
ಮಾಡಕ್ಕೆ ಅವ್ರು ಹೇಳಿದ್ದೇನು ಇಷ್ಟೇ ಹೇಳಿದ್ದು, ನಾವು ಬಂದು ನಾಳೆ ಮಾಡ್ತೀವಿ. ಕೆಲ್ಸಗಾರ ಇಲ್ಲಿ ಬಂದಾಗ ಅವನು ಜೆ ಸಿ ಬಿ ಆಪ್ರೇಟರ್ ಇದು ಕೆರೆಯಕ್ಕೆ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ದಾಗ ಯಾರನ್ನ ಅಂತಂದ್ರೆ ಇಂಜಿನಿಯರ್ನ ರಿಕ್ವೆಸ್ಟ್ ಮಾಡ್ಕೊಂಡು ಇದನ್ನು ಕೆರೆದು ಚೇಂಬರ್ ಮುಚ್ಕೊಂಡೈತೆ, ಚೇಂಬರಿಂದ ಕೆಳಕ್ಕೆ ಕೆರೀರಿ ಒಂಚೂರ, ಚೇಂಬರ್ ಮ್ಯಾಲ್ ಕಾಣಂಗೆ ಮಾಡ್ರಿ ಅಂತ ಹೇಳಿದ್ ನಾವು. ಹಂಗೆ ಹೇಳೋ ಹೊತ್ತಿಗೆ ಕರ್ಸಿರು. ಕರ್ಸಿದ್ದಾದ್ಮೇಲೆ ಅವನ ಆಪ್ರೇಟ್ರು ಉದ್ದ ಉಲ್ಟಿ ಮಾತಾಡ್ದ, ಗುಂಡಿಗೆ ಹೋಗ್ತೀನಿ ಮನೆ ಮುಂದೆ ನೀರು ನಿಲ್ಲಂಗೆ ಮಾಡ್ತೀನಿ ಮಾಡ್ತೀನಿ ನೋಡಿ ಈಗ ಅಂತ ಹೇಳಿ ಹಿಂಗೆ ಮಾತಾಡ್ದ.
ಅದೇ ಗುಂಡಿಗೆ ಹೋಗ್ತೀನಿ ಮನೆ ಮುಂದೆ ಅಂತ, ಮನೆ ಮುಂದೆ ಗುಂಡಿ ನೀರ್ ನಿಲ್ಲಂಗ್ ಮಾಡ್ತೀನಿ
ನಾವು ಅದಕ್ಕೆ ಕೆಲಸ ಮಾಡಕ್ಕೆ ಬಂದ್ರೆ ಹಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಜೆ ಸಿ ಬಿ ಎತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಜೆ ಸಿ ಬಿ ಎತ್ಕೊಂಡು ಹೋದ್ರು, ಇನ್ನೂವರೆಗೆ ಆಯ್ತೆ ಇಲ್ಲಿ ಎಂಟ್ರಿ ಕೊಟ್ಟಿಲ್ಲ.
ನೋಡಿ. ಮಳೆ ಅಂದ್ರೆ ಓಡಾಡಕ್ಕಾಗತ್ತೆ.
ಮಳೆ
ವಾರ್ಡ್ ಕೌ ವಾರ್ಡ್ ಕೌನ್ಸಲ್ರ್ ಯಾರು ಇಲ್ಲಿ?
ಕಳಸೇಗೌಡ್ರು.
ಕಳಸೇಗೌಡ ಹೆಂಗಸರು ರತ್ನಮ್ಮ ಅಂತ, ರತ್ನಮ್ಮ ಅಂತ.
ಕಳಸೇಗೌಡರು ರತ್ನಮಾರು ಅಂತ ಕಳಸೇಗೌಡರು ಮಿಸ್ಸಸ್.
ಹ್ಞೂ ಹ್ಞೂ ಅವರೇನೋ ಬಂದು ಏನೋ ಪರಿಶೀಲನೆ ಮಾಡಿರೇನು?
ಯಾರು ಪರಿಶೀಲನೆ ಮಾಡಲ್ಲ ಇಲ್ಲಿ ಬಂದು. ನಾವ್ ಯಾರು ಅಂತಲೇ ಗೊತ್ತಿಲ್ಲ ಅಲ್ಲಿ.
ಇಲ್ಲಿ ಏನಾಯ್ತು ಗೊತ್ತಾ ಸೋಮಣ್ಣ, ಒಂಥರ ಜಾತಿ ರಾಜಕೀಯ ಆಗ್ಬಿಟ್ಟೈತಿ.
ಹ್ಞೂ
ಇಲ್ಲಿ ನಾವ್ಯಾರು ಅಂತಲೇ ಗೊತ್ತಿಲ್ಲ ಹಂಗೆ.
ಈಗ ನಿನ್ನಿಂದ ಈಗ ಒಬ್ಬ ಲೀಡ್ರು ನಿನ್ನಿಂದ ಯಾರೋ ತಿರುಗಾಡ್ರೆ ಅವ್ರಿಗೆ ಅನುಕೂಲ. ನೋಡಿ, ಇಲ್ಲಿ ಬೀದಿಲಿ ಒಂದೇ ಒಂದು ರೈಸಿಂಗ್ ನಲ್ಲಿ ಇಲ್ಲ.
ಹ್ಞೂ.
ನಿನ್ ಜೊತೆ ಬಂದು ಶಾಲಾ ಹಾಕೊಂಡ್ರೆ ಮನೆ ಮುಂದೆ ಒಂದೊಂದು ರೈಸಿಂಗ್ ನಲ್ಲಿ ಹಾಕ್ಸ್ಬಿಟ್ಟವ್ರು.
ಎಂಟು ಮೀಟರ್ಗೆ ಒಂದೊಂದು ರೈಸಿಂಗ್ ನಲ್ಲಿ ಹಾಕೊಟ್ಟವ್ರು ಹಿಂದ್ಗಡೆಲಿ.
ಎಂಟು ಮೀಟರ್ ಒಂದೊಂದು ರೈಸಿಂಗ್ ನಲ್ಲಿ ಮೂರು
ಇಲ್ಲಿ ಒಂದೇ ಒಂದು ಏರಿಯಾದೊಳಗೆ ಒಂದು ರೈಸಿಂಗ್ ನಲ್ಲಿ ಇಲ್ಲ.
ರುಕ್ಮಿಣಮ್ಮ ಹಾಕ್ಸಿದ್ರು ರೈಸಿಂಗ್ ನಲ್ಲಿ, ಅದನ್ನೂ ಕಿತ್ತಾಕ್ಸವ್ರಿ.
ಕುಡಿಯಕ್ಕೆ ನಮಗೆ ನೀರಿಲ್ಲ. ಎನಿ ಒನ್ ಏನೇ ಕೆಲಸ ಮಾಡ್ಕೋಬೇಕು ಅಂತಂದ್ರು ಫಸ್ಟು ಬೇರೆಯವ್ರು ಮಾಡ್ತಾರೆ. ಇಲ್ಲಿ ನಮ್ಮನ್ನ.